ಹೊಸದಾಗಿ ಒಂದು ಲಾಂಚ್ ಆಗಿದೆ. ಸೊ ಲಿಬರ್ಟಿ ಪ್ಲಸ್ ಅಂತ. ಇವಾಗ venu motors ಗಾಡಿಗಳು ತುಂಬಾ ಫೇಮಸ್ ಆಗಿದೆ.
ನಮ್ಮ ವೇಣು ಮೋಟರ್ಸ್ಗೆ ಒಬ್ಬ ಆಕ್ಟರ್ ಇವರೇ ಆಗ್ತಾರೆ. ಪಬ್ಲಿಕ್ ಚಾಯ್ಸ್ ಮಧು ಅವರು. ಇವರು ಒಳ್ಳೆ ಚೆನ್ನಾಗಿ ಏನಂತಾರೆ, ಒಳ್ಳೆ ಕಾಮಿಡಿ ವಿಡಿಯೋ ಮಾಡಿದರು. ಕರ್ನಾಟಕ ಸ್ಟೇಟ್ಗೆ ಗ್ಯಾಂಗ್ ಲೀಡರ್ ಆಗೋಗಿದ್ದಾರೆ ಇವಾಗ.
ಸೊ ಇದು ನೋಡ್ತಾ ಇರಲ್ಲ, ಲಿಬರ್ಟಿ ಪ್ಲಸ್ ಅಂತ ಮಾಡೆಲ್ ನೇಮು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದ್ರೆ ಧರ್ಮಾವರಂ ಅಲ್ಲಿ ಇದ್ದೀನಿ. ಸೊ ನಿಮಗೆ ಗೊತ್ತು, ಧರ್ಮಾವರಂ ಅಂದ ತಕ್ಷಣನೇ ಸ್ಯಾರಿಗೆ ತುಂಬಾ ಫೇಮಸ್ ಅಂತ. ಬಟ್ ಆದ್ರೆ ಇಲ್ಲಿ ಇವಾಗ venu motors ಗಾಡಿಗಳು ತುಂಬಾ ಫೇಮಸ್ ಆಗಿದೆ. ಸೊ ಅದೇ venu motors ಅವರು ಹೊಸದಾಗಿ ಒಂದು ಗಾಡಿನ ಲಾಂಚ್ ಮಾಡಿದ್ದಾರೆ. ಇದು ನಾನ್ ರಿಜಿಸ್ಟ್ರೇಷನ್ ಎಲೆಕ್ಟ್ರಿಕ್ ಗಾಡಿ. ಸೊ ಇದು ನೋಡ್ತಾ ಇರಲ್ಲ, ಲಿಬರ್ಟಿ ಪ್ಲಸ್ ಅಂತ ಮಾಡೆಲ್ ನೇಮು. ಸೊ ಇದು ನೋಡಿ, ಕಂಪ್ಲೀಟ್ಲಿ ಲುಕ್ ಚೇಂಜ್ ಆಗಿದೆ. ನೀವೇನ್ ಮುಂಚೆ ನೋಡ್ತಾ ಇದ್ರು ಥಂಡರ್ ಬೈಕು, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಲಾಟ್ ಆಫ್ ಡಿಫರೆನ್ಸ್ ಇದೆ. ಸೊ ನೋಡ್ತಾ ಇರಲ್ಲ, ನಿಮಗೆ ಫ್ರಂಟ್ ಡಿಸ್ಕ್ ಬ್ರೇಕ್ ಅವೈಲಬಲ್ ಇದೆ. ಮತ್ತೆ ನೀವು ಬ್ಯಾಕ್ ಸೈಡ್ ನೋಡಿದ್ರೆ ಅದರಲ್ಲೂ ನಿಮಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ ಇದರಲ್ಲಿ. ಆ ಕಡೆ ಇದೆ ಇದು. ಮತ್ತೆ ಇನ್ನ ನಿಮಗೆ ಬ್ಯಾಕ್ ಸೈಡ್ ನೋಡಿದ್ರೆ ನಿಮಗೆ BLDC hub motor ಸಿಗುತ್ತೆ. ನಿಮ್ಗೆ ಇಲ್ಲಿ ಸ್ಪೇಸ್ ಅಷ್ಟೇ, ಲೆಗ್ ರೂಮ್ ಸ್ಪೇಸ್ ಸ್ವಲ್ಪ ಸಫಿಶಿಯಂಟ್ ಆಗಿದೆ. ಮುಂಚೆನೂ ಚೆನ್ನಾಗಿತ್ತು, ಬಟ್ ಇದು ಅದಕ್ಕಿಂತ ಸ್ವಲ್ಪ ಸಫಿಶಿಯಂಟ್ ಆಗಿದೆ. ಸೊ ನಿಮ್ಗೆ ಇಲ್ಲಿ ಕವರ್ ಇದೆ ಇದ್ ಮಾಡ್ಲಿಕ್ಕೆ. ಮತ್ತೆ ಕೀ ಲೆಸ್ ಮತ್ತೆ ಕೀ ವಿತ್ ಕೀ ಎರಡು ತರ ಎಂಟ್ರಿ ಇದೆ. ರಿಮೋಟ್ ಕೀನಲ್ಲೂ, ಸೆನ್ಸಾರ್ ಕೀನಲ್ಲೂ ಹೋಗುತ್ತೆ, ಮತ್ತೆ ಅದ್ರ ಜೊತೆಗೆ ಸೊ ಕೀನಲ್ಲೂ ಹೋಗ್ಬೋದು. ಸೊ ನೀವು ಕಂಪ್ಲೀಟ್ ಫ್ರಂಟ್ ಸ್ಪೆಸಿಫಿಕೇಶನ್ ನೀವು ನೋಡೋದಾದ್ರೆ, ಸೊ ನೀವು ನೋಡ್ಬೋದು, ಇಲ್ಲಿ ಮಾಮೂಲಿ ಬ್ಯಾಟ್ರಿನ ಇಂಡಿಕೇಶನ್ ಮಾಡುತ್ತೆ. ಅದ್ ಬಿಟ್ರೆ ಇದು ಕಿಲೋಮೀಟರ್ ತೋರಿಸುತ್ತೆ. ಇದು ಲೋ ಸ್ಪೀಡ್ ವೆಹಿಕಲ್ ಆಗಿರೋದ್ರಿಂದ ಮತ್ತೆ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ ನಿಮಗೆ. Left to right indicators, so high beam, low beam, so horn. So ಅದ್ ಬಿಟ್ರೆ ಇದು ಪವರ್ ಬಟನ್, ಪಾರ್ಕಿಂಗ್ ಮೋಡು ಮತ್ತೆ ರೈಡ್ ಮೋಡ್ಗೆ ಚೇಂಜ್ ಮಾಡ್ಕುವಂಥದ್ದು. ಸೊ ಇದು ಹೈ ಬೀಮು, ಲೋ ಬೀಮು, ಮತ್ತೆ ಇದು ರಿವರ್ಸ್ ಮೋಡು. ಸೊ ಸಪೋಸ್ ನೀವು ಏನಾದ್ರು ಹಳ್ಳದಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಅಂದ್ರೆ, ಸೊ ಅಪ್ಪನ ಹತ್ತಿಸ್ಬೇಕು ಅಂದ್ರೆ ರಿವರ್ಸ್ ಮೋಡ್ ಹಾಕೊಂಡು ಹತ್ತಿಸ್ಬೋದು. ಇದು ಬಂದು ಮೋಡ್ 1 2 3, 3 ಮೋಡ್ಸ್ ಇದೆ. ಸೊ ಇದು ಓವರ್ ಆಲ್ ಗಾಡಿ ನಿಮಗೆ ನೋಡಿದ್ರೆ ಸ್ವಲ್ಪ ಆಲ್ಮೋಸ್ಟ್ ನೀವು ಏನು ಪೆಟ್ರೋಲ್ ವೆಹಿಕಲ್ ನೋಡ್ತಿರೋ, ಸೊ ಅದೇ ತರ ಒಂದು ಲುಕ್ ಅಲ್ಲಿ ಇದೆ. ಸೊ ಇದು ಇವತ್ತು venu motors ಸೊ ಆಂಧ್ರ ಪ್ರದೇಶದ ಧರ್ಮಾವರಂ ಅಲ್ಲಿ ಲಾಂಚ್ ಆಯ್ತು.
Okay ಸ್ನೇಹಿತರೆ, ನೋಡಿದ್ರಲ್ಲ ಲಿಬರ್ಟಿ ಪ್ಲಸ್ ವೇಣು ಮೋಟರ್ಸ್ನ ಲಿಬರ್ಟಿ ಪ್ಲಸ್ ಹೊಸದಾಗಿ ಲಾಂಚ್ ಆಗಿರುವಂಥ ವೆಹಿಕಲು ಇದು. ಇನ್ನೇನು ಸದ್ಯದಲ್ಲೇ ಕರ್ನಾಟಕದ ಎಲ್ಲ ಡೀಲರ್ಸ್ ಪಾಯಿಂಟ್ಸ್ಗೆ ಬರುತ್ತೆ. ಸೊ ಇದರ ಪ್ರೈಸ್ ಬಂದು ನಿಮಗೆ 65,000 ರೂಪಾಯಿ ಅಂತೆ ಸದ್ಯದಲ್ಲಿ, 65,000 ರೂಪಾಯಿ. ಮತ್ತು 90ರಿಂದ 100 ಕಿಲೋಮೀಟ್ರು ರೇಂಜ್ ಬರುತ್ತಂತೆ. ಸೊ ಇದರ ರೇಂಜು ಅಂದರೆ ಗ್ರಫೈನ್ ಜೆಲ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. ಈ ಗಾಡಿ ಈ ಅಮೌಂಟ್ಗೆ ವರ್ತ್ ಅನಿಸುತ್ತೆ. ಮತ್ತು ಇನ್ನೊಂದೇನೆಂದರೆ graphene gel battery lithium ion battery compare ಮಾಡಿದ್ರೆ ಇದು ಲಿಥಿಯಂ ಅಯಾನ್ ಬ್ಯಾಟ್ರಿಗೆ ಕಂಪೇರ್ ಮಾಡಿದ್ರೆ ಇದು ಬ್ಯಾಟ್ರಿ ಫೈರ್ ಪ್ರೂಫ್, ಅಂದರೆ ಯಾವುದೇ ರೀತಿ ಫೈರ್ ಆಗೋದಿಲ್ಲ, ಜಸ್ಟ್ ಊದ್ಕೊಳುತ್ತೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ. ಸೊ ಆ ಥರ ಒಂದು ಸೇಫ್ಟಿ ಇರುವಂಥ ಬ್ಯಾಟ್ರಿ. ಬಟ್ ನಿಮಗೆ ಈ ಗಾಡಿ ಇಷ್ಟ ಆಯಿತು ಅಂತ ಅಂದರೆ ನೀವು ಈ ಕೆಳಗಿನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಈ ಗಾಡಿನ ನಿಮ್ಮ ನಿಯರೆಸ್ಟು ಡೀಲರ್ ಅಂದರೆ ಏನು ವೇಣು ಮೋಟರ್ಸ್ನ ಡೀಲರ್ ಪಾಯಿಂಟ್ಗೆ ಹೋಗಿ ಈ ಗಾಡಿನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಸತೀಶ್ గారు అని చెప్పి తుమ్కూరు అండి. ಇವರು ಕರ್ನಾಟಕ ಸ್ಟೇಟ್ಗೆ ಗ್ಯಾಂಗ್ ಲೀಡರ್ ಆಗೋಗಿದ್ದಾರೆ ಇವಾಗ. ಇವ್ರ ಹತ್ರ ಒಂದು ಗ್ಯಾಂಗೇ ಬರ್ತಾ ಇದೆ ಇವಾಗ. ಫಸ್ಟ್ ಸ್ಟಾರ್ಟ್ చేసినప్పుడు తుమ్కూరు స్టార్ట్ చేశారు. తుమ్కూరు చేయడమే గట్టి నెంబర్ ఇస్తూ నెక్స్ట్ యలహంక, మళ్ళీ Arsikere, next fourth branch Mysuru already ready అవుతా ఉంది. ఎక్కడ వదలకోకుండా బాగా గట్టి చేస్తూ ఉన్నాడు. డీలర్లో ఎక్కడన్నా ఎప్పుడన్నా పొరపాటున ఏదన్నా వాళ్ళు కొంచెం డిప్రెషన్లోకి వెళ్తే వాళ్ళు మోటివేట్ చేసుకుంటూ ఒక గ్యాంగ్ లీడర్ లాగా తయారవుతున్నాడు. ಕರ್ನಾಟಕದಿಂದ ನಿಮ್ಗೆ ಏನಾರ ಪ್ರಾಬ್ಲಮ್ ಬಂದ್ರೆ ನಿಮ್ಮ ಗ್ಯಾಂಗ್ ಲೀಡರ್ ಇಲ್ಲೇ ಇದ್ದಾರೆ, ಇವರೇ.
First of all, I would like to thank Venu sir for this giving this great opportunity for me. And I would like to inform you that thank you for being a Venu Motors family, all the dealers, because this I didn't even expect it would go this far, because when I met Venu sir before 1.5 year, so he had only the dealers in AP and Telangana. So later onwards, it just moved on to Karnataka and as well as Tamil Nadu and Kerala also. Actually, Venu sir had offered me to start the distributorship in Kerala, but <laughs> I was not so sure about it. But anyways, I had the vision to promote Venu Motors brand throughout Karnataka. There were many dealers who were asking me for the dealership from Karnataka.
ಕರ್ನಾಟಕದಿಂದ ಇವ್ರು ಇಮ್ರಾನ್ ಕೋಲಾರ್ ಅವರು. ಆಕ್ಚುಲಿ ಇವರು ಫಸ್ಟ್ ಕಸ್ಟಮರ್, ಎಲ್ಲಿ ಗೌರಿ ಬಿದನೂರ್ ಹತ್ರ ಆ ಡೀಲರ್ ಅಂದ್ರೆ ಇವರು ಕಸ್ಟಮರ್ ಡೀಲರ್ಶಿಪ್ ತಗೊಂಡಿದ್ದಾರೆ. ನಾನು ಯೋಚನೆ ಮಾಡಿದೆ, ಇವ್ರು ನೋಡಿದ ಆದ್ಮೇಲೆ ಇಷ್ಟವರೆಗೆ ಇವ್ರಿಗೂ ಹೇಳಿಲ್ಲ. ಕರ್ನಾಟಕದಲ್ಲಿ ಫಸ್ಟ್ ಯಾರನ್ನ ಡೈವರ್ಟ್ ಆಗ್ತಾರೆ ಯಾರಪ್ಪ ಅಂದ್ರೆ ಫಸ್ಟ್ ಇಮ್ರಾನ್ ಅವರಂತ ಯೋಚನೆ ಮಾಡ್ತಾ ಇದ್ದೆ ಬಿಫೋರ್ ನಾನು. ಬಟ್ ಇವಾಗ ಏನಾಯ್ತು, ಇವ್ರು ಡೈವರ್ಟ್ ಆಗ್ತಾ ಇಲ್ಲಲ್ಲ, ಏನಾರ ಕಂಪ್ಲೇಂಟ್ ಬರ್ತಾ ಇದೆ ಅಂದ್ರೆ ಎಲ್ಲರಿಗೆ ಇವರೇ ಎಲ್ಲ ಏನಂತಾರದು ಸರ್ವಿಸ್ ಮಾಡಿ ಇನ್ನೊಂದು ಇನ್ನೊಂದು ಎಲ್ಲರಿಗೆ ನಮ್ಗೆ ಕಾಲ್ ಬರ್ಬೋದು ಅಂತ ಇವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಟೆಕ್ನಿಕಲಿ. ಇಮ್ರಾನ್ ಅವರೇ, thank you, thank you so much. Akhtar ಅವರು ಆಂಧ್ರನಿಂದ ಹೋಗಿ ಕರ್ನಾಟಕದಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡಿದರು. ಸ್ಟಾರ್ಟಿಂಗ್ ಸೇಲ್ ಇಲ್ಲ, ಅವಾಗ ಸ್ವಲ್ಪ ಡಿಪ್ರೆಷನ್ ಹೋಗಿ ಮತ್ತೆ ಸೇಮ್ ಟೈಮ್ ಏನಂತಾರದು ಒಂದು ವೇವ್ ತರಹ ಇವಾಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫಸ್ಟ್ ಯಾರಿಗೇನೋ ಸೇಲ್ ಜಾಸ್ತಿ ಇರುತ್ತೆ, ಅಗೇನ್ ಸ್ಲೋ ಆಗ್ತಾರೆ. ಬಟ್ ಇವರು ಸ್ಲೋನಿಂದ ಹೈಗೆ ಹೋಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಅಖ್ತರ್ ಅವರೇ, ನೀವು ಫಸ್ಟ್ ಆಫ್ ಆಲ್ ನಾನು ಚಿಕ್ಕವನು ಅಂತ ಯಾವಾಗ ನಮ್ಮ ಮೈಂಡಲ್ಲಿ ಬರ್ಬೋದು, ನಾನು ನಿಮ್ಮ ಪ್ಲೇಸಿಂದ ನಾನು ಬಂದೀನಿ, ನಿಮ್ಮ ಶೋರೂಮ್ ಎಷ್ಟಿದೋ ನಂದು ಅಷ್ಟೇ ಇದೆ, ಅಲ್ಲಿಂದ ನಾವು ನಿಮ್ಮ ಇಷ್ಟುವರೆಗೆ ಬಂದಿದ್ದೀವಿ. ಸೊ ನೀವು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇವಾಗ ಸೇಲ್ ಶುರು ಆಯಿತು, ಡೆಫಿನೆಟ್ಲಿ ಹೀಗೆ ಮಾಡ್ರಿ, ಇನ್ನೂ ಚೆನ್ನಾಗಿ ಬರುತ್ತೆ.
Would like to call Vijay Garu from Pune.
Vijay ಅವರಂತ ಬ್ಯಾಂಗ್ಳೂರ್ ಪೀನಿ ಅನ್ನೋದು, ಇವರು ಸೇಮ್ ಫಸ್ಟ್ ಗಾಡಿ ತಗೊಂಡಿದ್ದಾರೆ. ಅಗೇನ್ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇವರು ಚಂದ್ರಶೇಖರ್ ಅವರು ಬಂದಾರಲ್ಲ, ಚಂದ್ರಶೇಖರ್ ಅವರೇ ಬರ್ರಿ, ಇಲ್ಲ ಬರ್ರಿ ಬರ್ರಿ. ಚಂದ್ರಶೇಖರ್ ಅವರ ಡ್ರೀಮ್ ನನ್ನ ಮಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ, ಸೊ ಅವರು ಸಕ್ಸಸ್ಫುಲಿ ಆಗಿದ್ದಾರೆ. ಇನ್ನೊಂದು ಬ್ಯಾಂಗ್ಳೂರಲ್ಲಿ ಇವರು ಏನಪ್ಪಾ ಅಂದ್ರೆ ಏನ್ ಮಾಡ್ತಾರೆ ಏನೋ ಸಮ್ ಟೈಮ್ ಅಲ್ಲಿ ಸತೀಶ್ ಅವ್ರನ್ನ ಕ್ರಾಸ್ ಮಾಡಿದ್ದಾರೆ ಇವರು. ಇವರು ಓನ್ಲಿ ಬಿಸ್ನೆಸ್ ಮ್ಯಾನೇ ಅಲ್ಲ, ಏನಂತಾರೆ ಅದು ಒಳ್ಳೆ actor. May be in future ನಮ್ಮ ವೇಣು ಮೋಟರ್ಸ್ಗೆ ಒಬ್ಬ ಆಕ್ಟರ್ ಇವರೇ ಆಗ್ತಾರೆ.
Public choice Madhu ಅವರು ಇವರು ಒಳ್ಳೆ ಚೆನ್ನಾಗಿ ಏನಂತಾರೆ, ಒಳ್ಳೆ ಕಾಮಿಡಿ ವಿಡಿಯೋ ಮಾಡಿದರು. ಎಲ್ಲ ಇದಾವೆ. ನೆಕ್ಸ್ಟ್ ಸೇಲ್ ಬಗ್ಗೆನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಏನೇನೋ ಇದಾವಂದ್ರೆ ಧರ್ಮೂರಿನಿಂದ ಏನೋ ಸೇಲ್ ಮಾಡಿದೀವಿ ಅಂದ್ರೇನು ಕಂಪ್ಲೇಂಟ್ ಇನ್ನೊಂದು ಇನ್ನೊಂದು ಏನೇನೋ ಇದಾವೆ ಅಂದ್ರೆ ತುಂಬ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. Thank you Vijay ಅವರೇ ಆ್ಯಂಡ್ ಚಂದ್ರಶೇಖರ್ ಅವರೇ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.